ನೀವು CBSE ಅವ್ರ ಹತ್ರ ಹೋಗಿ ಮಾತಾಡಿರಿ, ಡೆಲ್ಲಿ ಹೋಗಿ.
ಡೆಲ್ಲಿಗೆ ಹೋಗ್ಬೇಕನ್ರಿ ಮೇಡಮ್ನವ್ರೆ?
ಹಾಂ ಹೌದು.
ಒಂದು ಇಲ್ಲ ಇಲ್ಲ, ಜನರಲ್ ಆಗಿ ಕ್ವಶನ್ ಕೇಳ್ತೀನಿ.
ಏ ನೀವು ಅಷ್ಟು ತಲೆನೋವು ಮಾಡಂಗೆ ಹೊರಗೆ ಬಂದು ಕರ್ಕೊಂಡು ಹೋಗ್ರಿ, ನಾವೇನು ಇಲ್ಲಿ ನಮಗೆ ಕಳ್ಸು ಅಂತ ಹೇಳಿ ಏನು ಹೇಳಿಲ್ಲ ನಮಗೆ. ಅಲ್ಲೇ ಹಾಕ್ಕೊಳ್ರಿ, ನಿಮಗೆ ನಾವು ಬೇಡ್ಕೊಂಡಿವ ಇಲ್ಲಿ ಹಾಕಂತ?
CBS ಅಂತ ತಾನೇ ನಾನು ಅಷ್ಟು ಕಟ್ತಾ ಇರೋದು.
ನಮ್ಮ ಸ್ಟ್ಯಾಂಡರ್ಡ್ಸಿಗೆ ನಾವು ತಗೊತಾ ಇದ್ದೀವಿ, ನಿಮಗೇನು ಬೇಡ್ಕೊಂಡಿವ ನಾವು ಇಲ್ಲಿ ಹಾಕ್ಬೇಕಂತ?
ಹಾಂ ರೀ, ನಾನು ನಿಮ್ಮ ಹತ್ರ ಬೇಡಿಕೆಂಡ ಬಂದೀನಿ ರೀ. ಬೇಡಿಕೆ ಅನ್ನೋದನ್ನ ಯೋಚನೆ ಮಾಡಿ ಮಾತಾಡ್ರಿ. ನಾನು ಪಾಲಕನಾಗಿ ಶಿಕ್ಷಕರ ಹತ್ರ, ನಿಮ್ಮ ಸ್ಟಾಫ್ ಹತ್ರ, ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ ಅಂದ್ರೆ ನೀವು ಕ್ಲಾರಿಟಿ ಕೊಡ್ಬೇಕು ನನಗೆ. ಮತ್ತೆ ಬೇಡಿಕೆ ಅಂತ ಇದ್ರೆ ಏನೋ ಬೇಕಾದ್ರೆ ಕರ್ಕೊಂಡು ಹೋಗ್ರಿ, ಏನ್ರಿ ನೀವು ರೆಸ್ಪಾನ್ಸ್ ಕೊಡ್ತಾ ಇರೋದು ನಮಗೆ? ರಿಜಿಸ್ಟ್ರೇಷನ್ ಆದ್ರಷ್ಟೇ ಎಕ್ಸಾಮ್ ಕುಂದ್ರಿಸ್ತೀವಿ ಅಂದ್ರೆ ತಪ್ಪಾಗ್ಬಿಡುತ್ತೆ ಮೇಡಮ್ ನಿಮ್ದು ಈಗ.
ಹಾಕೋಬೇಕು ನೀವು. ಹೌದದು, ಅದು CBSE ಕಡೆಯಿಂದ ಬಂದಿದ್ದು, ನಮ್ಮ ಹತ್ರದಿಂದ ಅಲ್ಲ. ನೀವು CBSE ಅವ್ರ ಹತ್ರ ಹೋಗಿ ಮಾತಾಡಿರಿ, ಡೆಲ್ಲಿ ಹೋಗಿ.
ಡೆಲ್ಲಿಗೆ ಹೋಗ್ಬೇಕನ್ರಿ ಮೇಡಮ್ನವ್ರೆ?
ಹಾಂ ಹೌದು.
ಮತ್ತು ನಾನು ಫೀಸ್ ಯಾವ್ದು ಕಟ್ಟೋದ್ರಿ? ಇದು ಯಾವ 70,000 50,000 ಎಷ್ಟು ಹಾಕಿ ಕೊಡ್ತಾರಲ್ಲ ಫೀಸ್ ರೀ?
ಅದು ನಾವು ಟ್ಯೂಷನ್ ಮಾಡಿಸಿ ಇಲ್ಲೆಲ್ಲ ಸ್ಕೂಲ್ ಮಾಡಿಸ್ತಾ ಇದ್ದೀವಲ್ಲ, ಅದಕ್ಕೆ ಮಾಡಬೇಕು ನೀವು. ರಿಜಿಸ್ಟ್ರೇಷನ್ ಅಲ್ಲಿ ಆಗುತ್ತೆ ಅದು.
ಹೌದಾ ರೀ? ಸರಿ ಮೇಡಮ್, ಆಯ್ತು. ನನಗೊಂದು ಡೀಟೇಲ್ಸ್ ಬೇಕಾಗಿತ್ತು ಅಷ್ಟೇ ರೀ.
CBSE ಕಡೆಯಿಂದ ಸರ್ಟಿಫಿಕೇಟ್ ಬರುತ್ತಾ ಇಲ್ಲ ನಿಮಗೆ? CBSE ಕಡೆಯಿಂದ ಬರುತ್ತಾ, ಎಲ್ಲಿಂದ ಬರುತ್ತಾ?
ಆಯ್ತು ರೀ, ಆಯ್ತು ರೀ ಮೇಡಮ್, ಒಂದು ನಿಮಿಷ. ಒಂದು ಇಲ್ಲ ಇಲ್ಲ, ಜನರಲ್ ಆಗಿ ಕ್ವಶನ್ ಕೇಳ್ತೀನಿ.
ಏ ನೀವು ಅಷ್ಟು ತಲೆನೋವು ಮಾಡಂಗೆ ಹೊರಗೆ ಬಂದು ಕರ್ಕೊಂಡು ಹೋಗ್ರಿ, ನಾವೇನು ಇಲ್ಲಿ ನಮಗೆ ಕಳ್ಸು ಅಂತ ಹೇಳಿ ಏನು ಹೇಳಿಲ್ಲ ನಮಗೆ.
ನನಗೆ ಕ್ವಶನ್ ಕೇಳೋ ಡೌಟ್ ಇರೋದನ್ನ ನೀವು ಕ್ಲಾರಿಟಿ ಕೊಡ್ಬೇಕು ಮೇಡಮ್ನವ್ರೆ.
ನೀವು ಬರ್ರಿ, ಸ್ಕೂಲಿಗೆ ಬರ್ರಿ, ನಡ್ಕೊಂಡು ಸ್ಕೂಲಿಗೆ ಬರ್ರಿ ಫಸ್ಟ್.
ಅಲ್ಲ, ನಾ ಸ್ಕೂಲಿಗೆ ಬಂದಾಗ ಕೇಳ್ಬೇಕಾಯ್ತು ಮೇಡಮ್.
ಏನು ನೋಡ್ಬೇಕು ನೀವು?
ನೀವು ಫೋನ್ ಮಾಡಿರ್ತಾನೆ, ನಾನು ಫೋನ್ನಾಗ ಕೇಳ್ಬೇಕು ತಾನೆ.
ನೀವು ಸ್ಕೂಲಿಗೆ ಬರ್ರಿ ಫಸ್ಟ್, ಮಾತಾಡೋಣ.
ಅಲ್ಲ, ಬರನ್ರಿ, ತಪ್ಪಿಲ್ಲ. ಬರ್ಲಾರ್ದ ನಾನು ಎಲ್ಲಿಗೆ ಹೋಗಿಲ್ಲ, ಸ್ಕೂಲಿಗೆ ಬರ್ತೀವಿ ರೀ.
ಟೈಮ್ ಆಗೈತಿ ಸರ್. ನಾವು ನಾಳೆ ನೀವು ನಮಗೆ ಹೇಳಿಲ್ಲ, ನಾವು ಕೇಳಿಲ್ಲ ಅಂತಂದರೆ ನನಗೆ ಸಂಬಂಧ ಇಲ್ಲ, ನಾನು ಹೇಳ್ತಾ ಇದ್ದೀನಿ.
ನಾನು ನೋಡಿರಿ, CBS school ಅಂತೇಳಿ ನಾನು ಅಡ್ಮಿಷನ್ ಮಾಡ್ಸೀನಿ ರೀ. ಮತ್ತು CBS registration fees extra ಕೇಳ್ತಾ, ಅದಕ್ಕೆ ನನಗೆ ಯಾಕೆ ಕ್ಲಾರಿಟಿ ಕೊಡ್ಬೇಕು ತಾನೆ ನೀವು?
ಅದಕ್ಕೆ ಮತ್ತೆ ಹೇಳ್ತೇನೆ, CBSE ರಿಜಿಸ್ಟ್ರೇಷನ್ ಮಾಡಿಸ್ಬೇಕು, ಎಲ್ಲರೂ ಮಾಡಿಸಿದ್ದಾರೆ. ಮತ್ತೆ
ಮೇಡಮ್, ಎಲ್ಲರದ್ದು ಬೇಡ, ನನಗೆ ಕ್ಲಾರಿಟಿ ಕೊಡ್ಬೇಕು ತಾನೆ ನೀವು. ನೀವು ಕ್ಲಾರಿಟಿ ಕೊಡೋಂಗಿಲ್ಲ, ಬ್ಯುಸಿ ಇದೀವಿ, ನಾವು ಮಾತಾಡೋಕ್ಕಾಗಿಲ್ಲ.
ನೀವು ಬರ್ರಿ, ತೋರಿಸ್ತೀನಿ, ಸರ್ಕ್ಯುಲರ್ ತೋರಿಸ್ತೀನಿ.
ಸ್ಕೂಲಿಗೆ ಬಂದರೆ ಒಂದು ಫೋನ್ ಮಾಡಿರಲ್ಲ ಮೇಡಮ್, ನಾನು ಫೋನಲ್ಲಿ ಕೇಳ್ಬೇಕು ತಾನೆ
ಫೋನಲ್ಲಿ ಏನು ಕೇಳ್ತೀರಿ ನೀವು? ಬರ್ರಿ, ನಾವು ಟೀಚರ್ಸ್ ಎಲ್ಲ ಫೋನ್ ಮಾಡ್ತಾ ಇದ್ದಾರಲ್ಲ.
ಮೇಡಮ್ನವ್ರೆ. ಈಗ ಫೀಸ್ ಕೇಳ್ತಾ ಇದ್ರಿ, ನಾನು ಕ್ಲಾರಿಟಿ ಕೇಳ್ತಾ ಇದ್ದೀನಿ. ನಾನು ಕ್ಲಾರಿಟಿ ಕೇಳ್ತಾ ಇದ್ದೀನಿ. ಆಯ್ತು ಮೇಡಮ್, ನಾನು CBS ಸ್ಕೂಲಿಗೆ ಅಂತಲೇ ನಾನು ಅಷ್ಟು ಫೀಸ್ ಕೊಟ್ಟು ಹಚ್ತಾ ಇದ್ದೀನಿ, ಹಚ್ಚಿನ ತಾನೆ. CBS ಅಂತ ತಾನೇ ನಾನು ಅಷ್ಟು ಕಟ್ತಾ ಇರೋದು.
ಅಲ್ಲೇ ಹಾಕ್ಕೊಳ್ರಿ, ನಿಮಗೆ ನಾವು ಬೇಡ್ಕೊಂಡಿವ ಇಲ್ಲಿ ಹಾಕಂತ? ನಮ್ಮ ಸ್ಟ್ಯಾಂಡರ್ಡ್ಸಿಗೆ ನಾವು ತಗೊತಾ ಇದ್ದೀವಿ, ನಿಮಗೇನು ಬೇಡ್ಕೊಂಡಿವ ನಾವು ಇಲ್ಲಿ ಹಾಕ್ಬೇಕಂತ?
ಹಾಂ ರೀ, ನಾನು ನಿಮ್ಮ ಹತ್ರ ಬೇಡಿಕೆಂಡ ಬಂದೀನಿ ರೀ. ಬೇಡಿಕೆ ಅನ್ನೋದನ್ನ ಯೋಚನೆ ಮಾಡಿ ಮಾತಾಡ್ರಿ. ಬೇಡಿಕೆ ಅನ್ನೋದನ್ನ ಯೋಚನೆ ಮಾಡಿ ಮಾತಾಡ್ರಿ.
ಏನು
ಹಲೋ, ಬೇಡಿಕೆ ಎಂಬುದು ಯಾವ ರೀತಿ ನೀವು ಮಾತಾಡ್ತಾ ಇರೋದು? ನಾನು ನೀಟಾಗಿ ಕೇಳ್ತಾ ಇದ್ದೀನಿ ತಾನೇ.
ಏನು ಯೋಚನೆ ಮಾಡ್ಬೇಕು ನಾನು?
ಅಲ್ಲ, ಬೇಡಿಕೆ ಅಂದ್ರೆ ಬೇಡಿಕೆ ಅಂದ್ರೆ ಬೇಡಿಕೆ ಬೇಡಿಕೆಬೇಕನ್ರಿ?
ನಿಮಗೆ ನಾವೇನು ಇಲ್ಲಿ ಬಾ ಅಂತ ಬರಲೇಬೇಕಂತ ಏನು ಮಾತಾಡಿಲ್ಲ ನಾನು.
ಅಲ್ಲ ರೀ, ನೀವು ಯಾವ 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 ದೇವ್ರ ತಕ್ಕ ಹೋಗಿ ಏನು ಬೇಡಿಕೆ ಅಂತಾರ ನೀವು? ಹಂಗಾರ ಮಾತಾಡೋ ನೀವು ರೀತಿ ಹೆಂಗೈತೆ ನಿಮ್ಮದು?
ನೀವು ಅಲ್ಲೇ ಅಷ್ಟು 15,000 ಫೀಸ್ ಇದೆ, ಅಲ್ಲೇ ಕಟ್ಟಬೇಕು, ಅಲ್ಲೇ ಕಳಿಸ್ಬೇಕು ನೀವು.
ನೀವು ರೀತಿ ಹೆಂಗೆ ಮೇಡಮ್ನರೇ? ನಾನು ನೀಟಾಗಿ ಮಾತಾಡ್ತಾ ಇದ್ದೀನಿ, ನಾನು ಕ್ಲಾರಿಟಿ ಕೊಡ್ಬೇಕು.
ನಮ್ಮ ಹತ್ರ ಕಳಿಸಿ. ನೀವು ಈ ಥರ ಮಾತಾಡಿದ್ರೆ ಹೆಂಗೆ ಫೋನ್ ಮಾಡಿ?
ಒಬ್ಬ ನಾನು ಪಾಲಕನಾಗಿ ಶಿಕ್ಷಕರ ಹತ್ರ, ನಿಮ್ಮ ಸ್ಟಾಫ್ ಹತ್ರ, ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ ಅಂದ್ರೆ ನೀವು ಕ್ಲಾರಿಟಿ ಕೊಡ್ಬೇಕು ನನಗೆ. ಮತ್ತೆ ಬೇಡಿಕೆ ಅಂತ ಇದ್ರೆ ಏನೋ ಬೇಕಾದ್ರೆ ಕರ್ಕೊಂಡು ಹೋಗ್ರಿ, ಏನ್ರಿ ನೀವು ರೆಸ್ಪಾನ್ಸ್ ಕೊಡ್ತಾ ಇರೋದು ನಮಗೆ?